ಗುಡಿಬಂಡೆ ತಾಲೂಕಿನಲ್ಲಿ ಸಾರಿಗೆ ಮುಷ್ಕರಕ್ಕೆ ಮಿಶ್ರ ಪ್ರಕ್ರಿಯೆ. ಸರ್ಕಾರಿ ಸಾರಿಗೆ ಮುಷ್ಕರ ಹಿನ್ನೆಲೆ ಗುಡಿಬಂಡೆಯಲ್ಲಿ ಎಂದಿನಂತೆ ಕೆಎಸ್ಆರ್ಟಿಸಿ ಬಸ್ಗಳ ಸಂಚಾರ. Chikkaballapur ಹಾಗೂ ಗ್ರಾಮೀಣ ಪ್ರದೇಶಗಳಲ್ಲಿ ಎಂದಿನಂತೆ ಬಸ್ ಸಂಚಾರ. ಸರ್ಕಾರಿ ಬಸ್ಗಳು ಸಂಚಾರ ಮಾಡದಿದ್ದರೆ ರಸ್ತೆಗಿಳಿಯಲು ಕಾದು ನಿಂತಿರುವ ಖಾಸಗಿ ಬಸ್ಗಳು. Bagepalli ಸಾರಿಗೆ ಘಟಕ ಬಸ್ಗಳು ಶೇಕಡಾ ನಲವತ್ತರಷ್ಟು ಮುಷ್ಕರದಲ್ಲಿ ಭಾಗವಹಿಸಿದ್ವು. Bagepalli ಘಟಕ ಬಸ್ ಮಾರ್ಗದ ಬಸ್ ಸಂಚಾರ ಸ್ಥಗಿತ. ಕೆಲವು ಮಾರ್ಗಗಳಲ್ಲಿ ಬಸ್ ಸಂಚಾರ ಇಲ್ಲದೆ ಪ್ರಯಾಣಿಕರು, ವಿದ್ಯಾರ್ಥಿಗಳು ಪರದಾಟ ಪಟ್ಟಿದ್ದಾರೆ. ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಜಿಲ್ಲಾಧ್ಯಕ್ಷ ಎಚ್ಪಿ ರಾಮನಾಥ್ ಮಾತನಾಡಿ, ಕೆಎಸ್ಆರ್ಟಿಸಿ ಹಾಗೂ ಬಿಎಂಟಿಸಿ ಚಾಲಕ ಮತ್ತು ನಿರ್ವಾಹಕರಿಗೆ ಬಹುತೇಕ ಬೆಂಬಲವನ್ನ ನೀಡುತ್ತಿದ್ದೇವೆ. ಏನೋ ರಾಜ್ಯ ಸರ್ಕಾರಗಳು ಚಾಲಕ ಮತ್ತು ನಿರ್ವಾಹಕರ ಬೇಡಿಕೆಗಳನ್ನ ಈಡೇರಿಸದಿದ್ದರೆ ಮುಂದಿನ ದಿನಗಳಲ್ಲಿ ಕೇಂದ್ರ ರಾಜ್ಯ ಸರ್ಕಾರದ ವಿರುದ್ಧ ಉಗ್ರ ಹೋರಾಟಗಳು ಮಾಡುವುದು ಖಚಿತ ಎಂದು ಹೇಳಿದ್ದಾರೆ. ವರದಿ ಸತೀಶ್ ಬಾಬು ಎ, Nandi TV, ಗುಡಿಬಂಡೆ.
ಆದರ್ಶ ಶಾಲೆ. ಎಷ್ಟೊತ್ತಿಂದ ಇದ್ದೀರಿ ಇಲ್ಲೇ? ಎಷ್ಟೊತ್ತಿಂದ ಇದ್ದೀರಿ, ಕುತ್ಕೊಂಡಿದ್ದೀರಿ ಇಲ್ಲೇ? ಹಾಂ, ಅವಾಗ ಅಂದರೆ ಟೈಮಿಂಗು?
ಅವಾಗೇನಿಲ್ಲ. ಗಂಟೆಯಿಂದ ಒಂದು ಹತ್ತು ಗಂಟೆಯಿಂದ ಇಲ್ಲೇ.
ಏ ಎಂಟೂವರೆಯಿಂದ ಹೇಳ ಯಾವ.
ಯಾವ ಬಸ್ ಇಲ್ವಾ? ಇಲ್ಲೇ ಇದ್ದೀರಾ ಆವಾಗಿಂದ?
ಎಲ್ಲಿಂದ ಎಲ್ಲಿಗೆ ಹೋಗ್ಬೇಕು ನೀವು?
ಗುರುಬಂಡೆಯಿಂದ ಆದರ್ಶ ಸ್ಕೂಲ್.
ಅದೇ ಎಲ್ಲಿ?
ಬಿಜ್ಗಾನಹಳ್ಳಿ ಕ್ರಾಸ್.
ಎಂಟು ಗಂಟೆಯಿಂದ ಇಲ್ಲೇ ಇದ್ದೀರಿ, ಬಸ್ ಬಂದಿಲ್ಲ. ಹ್ಞೂ.
ಎಂಟು ಗಂಟೆಯಿಂದ ಅಲ್ಲಿದ್ರೆ ಕ್ರಾಸಲ್ಲೇ.
ಹಾಂ.
ಬರ್ಲಿಲ್ಲ, ಇಲ್ಲಿ ಬಂದ್ರೆ.
ಹ್ಞೂ.
ಏನ್ರಲ್ಲಿ ಬಂದ್ರಿ ಅಲ್ಲಿಂದ?
ನಡ್ಕೊಂಡು.
ನಡ್ಕೊಂಬಂದ್ರಾ? ಎಷ್ಟನೇ ಕ್ಲಾಸು?
ಆರ್ ಸಿಕ್ಸ್.
ಮೂರು ಆರೇನಾ? ಓಕೆ.
ಇವತ್ತು ಕರ್ನಾಟಕ ರಾಜ್ಯದಲ್ಲಿ K S R T C ನೌಕರರು ಮತ್ತು ಬಿ ಎಂ ಟಿ ಸಿ ನೌಕರರು ಮುಷ್ಕರವನ್ನು ಹಮ್ಮಿಕೊಂಡಿರುವ ಕಾರಣಕ್ಕಾಗಿ ಇಡೀ ರಾಜ್ಯದಾದ್ಯಂತ ಮುಷ್ಕರ ಯಶಸ್ವಿಯಾಗಿದೆ ಅಂತ ಹೇಳ್ತಾ ಇದ್ದೀವಿ. ರಾಜ್ಯ ಸರ್ಕಾರಕ್ಕೆ ನಾವು ರೈತರಾಗಿ, ರೈತರ ಮಕ್ಕಳಾಗಿ ಆಗ್ರಹಿಸ್ತಾ ಇದ್ದೀವಿ. ಬಹುತೇಕ ರಾಜ್ಯ K S R T C ನೌಕರರ ಬೇಡಿಕೆಗಳನ್ನು ಈಡೇರಿಸಬೇಕಂತ ಹೇಳ್ಬಿಟ್ಟು ಒತ್ತಾಯಿಸ್ತಾ ಇದ್ದೀವಿ. ಏನಿವತ್ತು ಅಂಗನವಾಡಿ ನೌಕರರ ಬೇಡಿಕೆ ಈಡೇರಿಸ್ತೀರಿ, ಆಶಾ ವರ್ಕರ್ ನೌಕರರ ಬೇಡಿಕೆ ಈಡೇರಿಸ್ತೀರಿ, ಎಲ್ಲ ಸಂಘ ಸಂಸ್ಥೆಗಳ ನೌಕರರ ಬೇಡಿಕೆಗಳನ್ನು ಈಡೇರಿಸ್ತೀರಿ ಅಂತ ಒಂದು ಇದರಲ್ಲಿ ಒಂದು ಕೋಟಿ ಹದಿನೇಳು ಲಕ್ಷ ಪ್ರಯಾಣಿಕರನ್ನು ಪ್ರತಿದಿನ ಹೊತ್ತು ಸಾಕ್ತಾ ಇರ್ತಕ್ಕಂಥ K S R T C ನೌಕರರು ಮತ್ತು ಬಿ ಎಂ ಟಿ ಸಿ ನೌಕರರ ವೇತನವನ್ನು ಹೆಚ್ಚಳ ಮಾಡಿರ್ತಕ್ಕಂಥ ಕಾರಣ ಏನಂತ ತಿಳಿಸ್ಬೇಕಾಗ್ತದೆ. ಅವರ ಕುಟುಂಬಗಳು ಇವತ್ತು ಬೀದಿಗೆ ಬರ್ತಾ ಇದ್ದ ದಿನಗಳು ದೂರ ಇಲ್ಲ. ಹಾಗಾಗಿ ಅವರ ವಿದ್ಯಾಭ್ಯಾಸ ಸರಿಯಾಗಿ ಮಾಡಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಅವರ ವೇತನ ಅವರ ಹಕ್ಕು. ಕೆಲವು ಅಧಿಕಾರಿಗಳು ಈ ಹೋರಾಟವನ್ನು ದಮನ ಮಾಡಲು ಉದ್ದೇಶದಿಂದ ನಿರ್ವಾಹಕರು ಮತ್ತು ಚಾಲಕರ ಮೇಲೆ ಒತ್ತಡಗಳನ್ನು ಹೇರಿ ನಿಮ್ಮನ್ನು ವರ್ಗಾವಣೆ ಮಾಡ್ತೀವಿ, ಸಸ್ಪೆಂಡ್ ಮಾಡ್ತೀವಿ, ಡಿಸ್ಮಿಸ್ ಮಾಡಿಬಿಡ್ತೀವಿ ಅಂತ ಹೇಳ್ಬಿಟ್ಟು ಒತ್ತಡಗಳನ್ನು ಹೇಳಿ ಗುಡಿಬಂಡೆಗೆ ಬಸ್ಗಳನ್ನು ಕಳಿಸಿದ್ದಾರೆ. ಇದು ಸರಿಯಾದ ಕ್ರಮ ಅಲ್ಲ ಅಂತ ಹೇಳ್ಬಿಟ್ಟು ಯಾರು ಒತ್ತಡ ಹೇರ್ತಾ ಇದ್ದಾರೆ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ರೈತ ಸಂಘ ಅವರ ಕುಟುಂಬಗಳ ಸದಸ್ಯರನ್ನು ಕರ್ಕೊಂಡ್ಬಂದು ನಿಮ್ಮ ಡಿಪೋಗಳ ಮುಂದೆ ಚಳವಳಿ ಮಾಡ್ತಕ್ಕಂಥ ದಿನ ದೂರ ಇಲ್ಲ ಅಂತ ಹೇಳ್ಬಿಟ್ಟು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ನಾವು ಆಗ್ರಹ ಮಾಡ್ತಾ ಇದ್ವಿ. ಅವ್ರಿಗೆ ಮುಷ್ಕರ ಮಾಡಲಿಕ್ಕೆ ಅನುವು ಮಾಡಬೇಕು, ಇಲ್ಲ ಅವರ ಬೇಡಿಕೆಗಳನ್ನು ಕಾನೂನುಬದ್ಧವಾಗಿರ್ತಕ್ಕಂಥ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಹೇಳ್ಬಿಟ್ಟು ನಾವು ಒತ್ತಾಯಿಸ್ತಾ ಇದ್ದೀವಿ.